ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವೆಲ್ಲರೂ ಕೂಡ ನಮ್ಮ ಮನೆಯನ್ನು ಸುಂದರವಾಗಿ ಒಂದು ಸುಂದರವಾದಂಥ ವಸ್ತುಗಳಿಂದ ಅಲಂಕರಿಸುವುದನ್ನೇ ಕಾಯ್ತಿರ್ತೀವಿ ಅಲ್ವಾ? ಮನೆಯಲ್ಲಿ ಹೂವಿನ ಕುಂಡಗಳನ್ನು ಇಡೋದಾಗಿರ್ಬೋದು, ಅಥವಾ ನಾನಾ ಬಗೆಯ ಪೇಂಟಿಂಗ್ಗಳನ್ನು ಮಾಡಿಸೋದಾಗಿರ್ಬೋದು, ಅಥವಾ ಅಲಂಕಾರಿಕ ವಸ್ತುಗಳನ್ನು ತಂದು ಮನೆಯಲ್ಲಿ ಕೂಡ ಇಡೋದಾಗಿರ್ಬೋದು. ತುಂಬಾ ಇಷ್ಟಪಟ್ಟು ಈ ಕೆಲಸಗಳನ್ನೆಲ್ಲ ನಾವು ಮಾಡ್ತೀವಿ. ಇಂತಹ ಒಂದು ಕೆಲಸದಲ್ಲಿ ಮನೆಯಲ್ಲಿ ನವಿಲುಗರಿಗಳನ್ನು ತಂದು ಇಡೋದು ಕೂಡ ಬಹಳ ಒಂದು ಸುಂದರವಾಗೂ ಕೂಡ ಕಾಣುತ್ತೆ. ಹಾಗೆ ಇದು ಒಂದು ಜ್ಯೋತಿಷ್ಯದ ಪ್ರಕಾರ ಕೂಡ ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ಹಾಗಾದರೆ ವಾಸ್ತುಶಾಸ್ತ್ರದ ಒಂದು ಉಪಾಯವಾಗಿ ಅಥವಾ ಜ್ಯೋತಿಷ್ಯ ಶಾಸ್ತ್ರದ ಒಂದು ಉಪಾಯವಾಗಿ ನವಿಲುಗರಿಗಳನ್ನು ಮನೆಯಲ್ಲಿ ತಂದು ಇಟ್ಕೊಂಡ್ರೆ ಏನೆಲ್ಲ ಪ್ರಯೋಜನ ಆಗುತ್ತೆ, ಹಾಗೆ ಯಾವ ರೀತಿಯಲ್ಲಿ ನಾವು ಅದನ್ನು ಉಪಯೋಗವನ್ನು ಪಡ್ಕೊಳ್ಬಹುದು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ನಮ್ಮ ಹಿಂದೂ ಧರ್ಮದಲ್ಲಿ ನವಿಲಿಗೆ ಬಹಳ ಮಹತ್ವದ ಒಂದು ಸ್ಥಾನವಿದೆ. ಹಾಗೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನು ಕೂಡ ನವಿಲುಗರಿಯನ್ನು ತನ್ನ ಮುಡಿಯ ಮೇಲೆ ಧರಿಸಿದ್ದಾನೆ. ಹಾಗೆ ಸುಬ್ರಹ್ಮಣ್ಯನಿಗೆ ನವಿಲು ಅಂದರೆ ಬಹಳ ಪ್ರೀತಿ. ಹಾಗೆ ಇದನ್ನು ವಾಹನವಾಗೂ ಕೂಡ ಮಾಡಿಕೊಂಡಿದ್ದಾನೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಇಂತಹ ನವಿಲುಗರಿಗಳನ್ನು ನಾವು ಮನೆಯಲ್ಲಿ ಇಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ? ಮೊದಲನೆಯದಾಗಿ ಇದನ್ನು ಇಡೋದ್ರಿಂದ ಸಂಪತ್ತು ಹೆಚ್ಚಳವಾಗುತ್ತೆ. ಹೌದು, ವಾಸ್ತುಶಾಸ್ತ್ರದ ಪ್ರಕಾರ ಪೂರ್ವ ದಿಕ್ಕಿನ ಅಧಿದೇವತೆಗಳೆಂದರೆ ಸೂರ್ಯದೇವರು ಮತ್ತು ಇಂದ್ರದೇವರು. ಹೀಗಾಗಿ ಮನೆಯ ಪೂರ್ವ ದಿಕ್ಕಿನಲ್ಲಿ ನವಿಲುಗರಿಯನ್ನು ಇಡೋದು ಅದೃಷ್ಟ ಅಂತ ಹೇಳಲಾಗುತ್ತೆ. ಈ ನವಿಲುಗರಿಗಳು ತಾಯಿ ಮಹಾಲಕ್ಷ್ಮಿಯನ್ನು ಆಕರ್ಷಣೆಯನ್ನು ಮಾಡುತ್ತೆ. ಹಾಗಾಗಿ ನವಿಲುಗರಿಗಳನ್ನು ನಾವು ಮನೆಯಲ್ಲಿ ತಂದು ಇಡೋದ್ರಿಂದ ಹೆಚ್ಚಿನ ಸಂಪತ್ತನ್ನು ಕೂಡ ಇದು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಯಾವುದೇ ಹಣಕಾಸಿನ ಸಮಸ್ಯೆಗಳು ಕೂಡ ನಮಗೆ ಎದುರಾಗುವುದಿಲ್ಲ ಎನ್ನುವ ಒಂದು ನಂಬಿಕೆಯೂ ಕೂಡ ಇದೆ. ಹಣಕಾಸಿನ ಸಮಸ್ಯೆಗೆ ಶುಕ್ರವಾರದಂದು ಎರಡು ನವಿಲುಗರಿಗಳನ್ನು ತಂದು ನೀವು ಹಣಕಾಸು ಇಡುವಂತಹ ಒಂದು ಪೆಟ್ಟಿಗೆಯಲ್ಲಿ ಇಡೋದ್ರಿಂದ ನಿಮಗೆ ಒಂದು ಧನಾಕರ್ಷಣೆ ಹೆಚ್ಚಾಗಿ ಆಗುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಎರಡನೆಯದಾಗಿ ನಮ್ಮ ಮಕ್ಕಳ ಗಮನವನ್ನು ಓದಿನ ಕಡೆಗೆ ಒಂದು ಸೆಳೆಯಲು ಇದು ಸುಧಾರಣೆಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಹೇಗೆ ಅಂತ ನೋಡಿದ್ರೆ, ಕಲಿಕೆಯನ್ನು ಹೆಚ್ಚಿಸಲು ಅಥವಾ ಜ್ಞಾನ ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ನಾವು ಪೂಜಿಸುವಂತಹ ಸರಸ್ವತಿ ದೇವಿಯು ಕೂಡ ನವಿಲಿನ ಮೇಲೆ ಏರಿ ಬರ್ತಾಳೆ. ಹಾಗಾಗಿ ಮಕ್ಕಳ ಕೊಠಡಿಗಳಲ್ಲಿ ಅಥವಾ ಸ್ಟಡಿ ಟೇಬಲ್ ಹತ್ರ ನಾವು ಒಂದು ಅಥವಾ ಎರಡು ಗರಿಗಳನ್ನು ಇಡೋದ್ರಿಂದ ಅವರ ಅಧ್ಯಯನ ಆಗಿರಬಹುದು, ಅಥವಾ ಅವರಿಗೆ ಇಂಥ ವಿಷಯನೇ ಓದಿನಲ್ಲಿ ಆಸಕ್ತಿ ಇಲ್ಲ ಅಂದರೂ ಕೂಡ ಇತರ ಕಲಾ ಪ್ರಕಾರಗಳಾದಂತಹ ಚಿತ್ರಕಲೆ ಆಗಿರಬಹುದು ಅಥವಾ ಸಂಗೀತ ಆಗಿರಬಹುದು, ನೃತ್ಯ ಆಗಿರಬಹುದು, ಈ ರೀತಿ ಅಂದರೆ ಅವರ ಒಂದು ಸಾಮರ್ಥ್ಯ ಏನಿರುತ್ತೆ ಅದನ್ನು ಒಂದು ಕೇಂದ್ರೀಕರಿಸೋಕೆ ಈ ನವಿಲುಗರಿಗಳು ಸಹಾಯ ಮಾಡುತ್ತೆ. ಇದೇ ಕಾರಣಕ್ಕೆ ನಿಮಗೆ ಗೊತ್ತಿರ್ಬೋದು, ಹಳೆ ಕಾಲದಲ್ಲಿ ಬುಕ್ಕಿನ ಒಳಗಡೆ ಒಂದು ನವಿಲುಗರಿಗಳನ್ನು ಇಡ್ತಿದ್ರು. ಕಾರಣ ಇಷ್ಟೇ, ಸರಸ್ವತಿ ದೇವಿಯ ಒಂದು ವಾಸಸ್ಥಾನ ನಮಗೆ ಆಗಲಿ ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಿದ್ರು. ಇನ್ನು ಮೂರನೆಯದಾಗಿ, ನವಿಲುಗರಿಗಳು ದಂಪತಿಗಳ ಒಂದು ಬಾಂಧವ್ಯವನ್ನು ಗಟ್ಟಿ ಮಾಡುತ್ತೆ. ಹೇಗೆ ಅಂತ ನೋಡಿದ್ರೆ, ವಿಶೇಷವಾಗಿ ದಂಪತಿಗಳಿಗೆ ಅವರ ಒಂದು ಸಂಬಂಧಗಳಲ್ಲಿ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ನಾವು ಅಂದರೆ ದಂಪತಿಗಳು ಮಲಗುವಂತಹ ಕೋಣೆಯಲ್ಲಿ ಎರಡು ನವಿಲುಗರಿಗಳನ್ನು ಅಂದರೆ ನವಿಲುಗರಿಗಳು ಒಟ್ಟಿಗೆ ಸೇರಿಸಿ ಇಡಬೇಕು. ಈ ರೀತಿ ಒಂದು ಗೋಡೆಗೆ ಹಾಕೋದ್ರಿಂದ ಅವರ ಒಂದು ಬಾಂಧವ್ಯ ಹೆಚ್ಚಾಗುತ್ತೆ. ಹಾಗೆ ಅವರ ಒಂದು ಸಂಬಂಧಗಳಲ್ಲಿ ಏನೇ ತೊಂದರೆಗಳಿದ್ರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಪರಿಹಾರವನ್ನು ಕೂಡ ದಂಪತಿಗಳು ಮಾಡಿಕೊಳ್ಬಹುದು. ಇನ್ನು ಮನೆಯ ವಾಸ್ತುದೋಷಗಳನ್ನು ಇದು ಹೋಗಲಾಡಿಸುತ್ತಂತೆ. ಹೇಗೆ ಅಂತ ನೋಡಿದ್ರೆ, ನಮ್ಮ ಮನೆಯಲ್ಲಿ ಅಥವಾ ಒಂದು ಯಾರ ಮನೆಯಲ್ಲೇ ಕೂಡ ಆಗಿರ್ಬೋದು, ಕೆಲವು ವಾಸ್ತುದೋಷಗಳಿದ್ದರೆ ಚಿಂತೆಯಂತೂ ಮಾಡಲೇಬೇಡಿ. ಅದಕ್ಕೆ ಇದು ಅತ್ಯಂತ ಪರಿಣಾಮಕಾರಿಯ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಮನೆಗೆ ಒಂದು ಎಂಟು ನವಿಲುಗರಿಗಳನ್ನು ತಂದು ಮನೆಯಲ್ಲಿ ಅಂದರೆ ಹಾಲ್ ಅಂತ ಏನು ಹೇಳ್ತೀವಿ, ಇಲ್ಲಿ ಹಾಕೋದ್ರಿಂದ ಯಾವುದೇ ರೀತಿಯ ಒಂದು ವಾಸ್ತುದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆಯೂ ಇದೆ. ಹಾಗಾಗಿ ಈ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಜಾತಕದಲ್ಲಿ ಯಾರಿಗೆ ಒಂದು ರಾಹುವಿನ ದೋಷಗಳಿದ್ದರೆ ಅವರು ಅವರ ಒಂದು ಪರ್ಸ್ ಆಗಿರಬಹುದು ಅಥವಾ ಒಂದು ವ್ಯಾಲೆಟ್ ಅಂತ ಏನು ಹೇಳ್ತೀವಿ, ಇಲ್ಲಿ ಒಂದು ನವಿಲುಗರಿಯನ್ನು ಇಡೋದ್ರಿಂದ ಅಥವಾ ಅವರ ಜೊತೆಯಲ್ಲಿ ಒಂದು ನವಿಲುಗರಿಗಳನ್ನು ಇಟ್ಕೊಳ್ಳೋದ್ರಿಂದ ರಾಹುವಿನ ದೋಷದ ಒಂದು ಪರಿಣಾಮಗಳು ಅವರನ್ನು ಕಾಡೋಲ್ಲ. ಇದು ಇದನ್ನು ನೀವು ಶನಿವಾರದಂದೇ ಮಾಡಬೇಕು. ರಾಹುವಿನ ಯಾವುದೇ ದೋಷಗಳಿಗೆ ಪರಿಹಾರವನ್ನು ಮಾಡ್ಕೊಳ್ಳೋದಿದ್ರೆ ನೀವು ಶನಿವಾರದಂದು ಮಾಡಿಕೊಂಡ್ರೆ ಬಹಳ ಸೂಕ್ತವಾದಂಥ ದಿನ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮನೆಯಲ್ಲಿ ನವಿಲುಗರಿಗಳನ್ನು ಇಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ ಅಲ್ವಾ? ಹಾಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನೀವು ಈ ಒಂದು ಕೆಲಸಗಳನ್ನು, ಅದರಲ್ಲೂ ನವಿಲುಗರಿಗಳನ್ನು ಇಟ್ಟು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಸುಧಾರಣೆಯನ್ನು ನೀವು ಕಾಣಬಹುದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.